ನಮ್ಮ ತಾಲೂಕಿನ ಕೆಲವು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ನಮ್ಮ ನಿಖಿಲ್ ಅಣ್ಣವರು ಮಾತಾಡಿರೋದ್ರ ಬಗ್ಗೆ ಕೆಲವು ಮಾತುಗಳನ್ನ ವಿರೋಧ ವ್ಯಕ್ತಪಡಿಸಿದ್ದಾರೆ. ಅವರ ಮಾತಿನಲ್ಲಿ ಏನಿದೆ ಅಂದರೆ, ನಿಖಿಲ್ ಅಣ್ಣವರು ಏನೂ ಅಲ್ಲ, ಕುಮಾರಣ್ಣವರು ಏನೂ ಅಲ್ಲ ಈ ರಾಜ್ಯಕ್ಕೆ, ನಾವು ಕಾಂಗ್ರೆಸ್ ಪಕ್ಷನೇ ನಮ್ಮ ರಾಜ್ಯಕ್ಕೆ ಅತ್ಯವಶ್ಯಕತೆ ಅನ್ನೋ ಥರ ಮಾತಾಡಿದ್ದಾರೆ. ನಿಖಿ ಅವರು ಹೇಳಿದ್ದಾರೆ, ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ಕೊಡುಗೆ ಏನು ಅಂತ ಕೇಳಿದ್ದಾರೆ. ಜೆಡಿಎಸ್ ಪಕ್ಷದ ಕೊಡುಗೆ ಮಾತಾಡೋದಾದರೆ ಅವ್ರ ನಾಯಕರುಗಳು ನಮ್ಮ ನಾಯಕರೇ ಆಗಲಿ ಅಥವಾ ಅವ್ರ ಕಾರ್ಯಕರ್ತರು ನಾವೇ ಆಗಲಿ, ಒನ್ ಟು ಒನ್ ಮಾತಾಡಬೇಕು ಅಂತ ಹೇಳಿದ್ರೆ ಬೇಕಾದ್ರೆ ನಮ್ಮ ಅಭಿವೃದ್ಧಿ ಏನು, ಕುಮಾರಣ್ಣವರ ಸರ್ಕಾರದ ಅಭಿವೃದ್ಧಿ ಏನು, ಇದೇ ಕುಮಾರಣ್ಣವರ ಸರ್ಕಾರದಲ್ಲಿ ನಮ್ಮ ಜಿಲ್ಲಾ ಸಚಿವರು ಚಲುವಣ್ಣವರು 2 ಬಾರಿ ಮಂತ್ರಿಯಾಗಿದ್ದಾರೆ. ಅವತ್ತು ಏನೇನು ತುಣುಕು ಇದ್ದಾವೆ ಅವ್ರು ಮಾತಾಡಿರೋರು ಕುಮಾರಣ್ಣನ ಹೊಗಳಿ, ಅದನ್ನು ವಾಪಸ್ಸು ನೀವು ಮಾತಾಡಿರೋರು ಯಾರಿಗೂ ಚಲುವಣ್ಣನ ಬಗ್ಗೆ ಹಿಸ್ಟ್ರಿ ಬಗ್ಗೆ ತಿಳ್ಕೊಂಡೇ ಇಲ್ಲ ನೀವು. ಯಾಕೆಂದರೆ ನಮ್ಗೆ ಅವೆಲ್ಲ ಗೊತ್ತು. ನಾವು ಚಲುವರಾಯಸ್ವಾಮಿ ಅವ್ರನ್ನ ಮುಖ್ಯ ಇದು 2 ಸಾರಿ ಮಂತ್ರಿ ಆದಾಗ ಒತ್ಕೊಂಡು ಓಡಾಡಿರೋರು. ಅದಕ್ಕೆಲ್ಲ ಕಾರಣ ಯಾರು? ನಮ್ಮ ಪಕ್ಷದ ನಾಯಕರಾದ ಕುಮಾರಣ್ಣವ್ರ ಕಾರಣ. ಅವ್ರು ಮುಖ್ಯ ಇವತ್ತೇನಾದರೂ 2 ಬಾರಿ ಮಂತ್ರಿ ಆಗವ್ರೆ, ಈ ಜಿಲ್ಲೆನಲ್ಲಿ ಗುರ್ತು ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ನಾವು ಅವ್ರು ಹೇಳಿದ್ದಾರೆ ಕಳಿಸಿಲ್ಲ ಅಂತ. ಯಾರನ್ನ ಜೆಡಿಎಸ್ ಪಕ್ಷದಿಂದ ಅವರೇ ನಾವೇ ದಬ್ಬಿಟ್ಟಿದ್ದೀವಿ ಅನ್ನೋ ಥರ ಮಾತಾಡಿದ್ದಾರೆ. ಇದೇ.